ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತೇಳಿ. ನಾನು Indo American Biotech ಕಂಪನಿಯಿಂದ ಬಂದಿದ್ದೀನಿ. ಇವತ್ತು ಇಲ್ಲಿ ನಾವು ಮಾಲೂರು ತಾಲೂಕು ದಿನ್ನೇರಿ ಹಾರೋಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಅವರ ಟೊಮೆಟೊ ತಾಕಿಗೆ ಬಂದಿದ್ದೀವಿ. ಅವರ ಮಗ ಇವರು ಮಹೇಶ್ ಅಂತ ಹೇಳ್ಬಿಟ್ಟು, ಇವರು ಕೃಷಿ ಪದವೀಧರರು, ಇತ್ತೀಚೆಗಷ್ಟೇ ಕೃಷಿ ಪದವಿ ಮಾಡಿದ್ದಾರೆ. ಇವರು ಇಲ್ಲಿ ಕ್ಯಾಪ್ಸಿಕಮ್ ಬೆಳೀತಾ ಇದ್ದಾರೆ ನೆಟ್ ಹೌಸಲ್ಲಿ. ಅಲ್ಲಿ ನೋಡ್ಬೋದು ನೀವು ಆ ಕಡೆ ನೆಟ್ ಹೌಸಲ್ಲಿ. ಇದು ಟೊಮೆಟೊ ಎರಡೂವರೆ ಎಕರೆ ಇದ್ದಂಗಿದೆ, ಎರಡು ಎಕರೆ. ಈ ಕಡೆ ನೋಡಿ ಟೊಮೆಟೊ ಇದು ಇದು ಮೂವತ್ತೆಂಟು ದಿವಸ ಆಗಿದೆ. ನಾವು ಇವತ್ತಿಲ್ಲಿ ಬಂದಿದ್ದು ಉದ್ದೇಶ ಇಷ್ಟೇ. ಇವರು ನಮ್ಮ ಕಂಪನಿಯ ಈ ಸಾಯಿಲ್ ಕೇರ್ ಅಂತ ಏನಿದೆ ನೋಡಿ, ಇಲ್ಲಿ ಸಾಯಿಲ್ ಕೇರ್ ಒನ್ ಬಿಟ್ಟಿದ್ದಾರೆ, ಆಮೇಲೆ ಟೂ ಬಿಟ್ಟಿದ್ದಾರೆ, ಮೈಕ್ರೋ ಮ್ಯಾಕ್ಸ್ ಅಂತೇಳಿ ವ್ಯಾಮ್ ಇದು ವ್ಯಾಮ್ ಇದು ಇದು ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಸೀವೀಡ್ ಕೂಡ ಬಿಟ್ಟಿದ್ದಾರೆ. ತಾವು ರೈತ ಬಾಂಧವರು ಗಮನಿಸ್ಬೋದು, ಇತ್ತೀಚೆಗೆ ಈಗ ಒಂದು ನಾಲ್ಕೈದು ದಿವಸ ಹಿಂದೆ ರಾಯಚೂರು ಜಿಲ್ಲೆಯಲ್ಲಿ ನೋಡಿ, ಅಲ್ಲಿ ರೈತರು ಅದೇನು ಔಷಧಿ ಹೊಡೆದ್ರು ಗೊತ್ತಿಲ್ಲ, ರಾಸಾಯನಿಕ ಔಷಧಿ. ಅಲ್ಲಿ ನಾವು ಚವಳೆಕಾಯಿ ಅಥವಾ ಗೋರಿಕಾಯಿ ಅಂತೀವಿ, ಅದನ್ನು ತಿಂದು ಒಂದೇ ಕುಟುಂಬದಲ್ಲಿ ಮೂರು ಜನ ಸಾವನ್ನು ಕೂಡ ಅಪ್ಪಿದ್ದಾರೆ. ಸೊ ಇವತ್ತು ತಾವು ಗಮನಿಸ್ಬೋದು, ಅವಕ್ಕೆಲ್ಲಾನು ನಾವು ಬರೀ ರಾಸಾಯನಿಕಗಳ ಮೊರೆ ಹೋಗಬಾರ್ದು, ಹೆಚ್ಚಿಗೆ ಎಷ್ಟು ಬೇಕೋ ಅಷ್ಟು ಬಳಕೆ ಮಾಡ್ಕೋಬೇಕು. ಜೊತೆಗೆ ಸಾವಯವ ಮೂಲದ ಈ ಥರ ಒಂದು ಏನು ಕಂಜಾರ್ಜಿ ಅಂತೇಳಿ ನಮ್ಮ ಕಂಪನಿದಿದೆ, ಇದೇ ಥರ ಈಗ ನೋಡಿ ಇಲ್ಲಿ ವ್ಯಾಮ್ ಅಂತಿದೆ, ಇವೆಲ್ಲ ಬಳಕೆ ಮಾಡ್ಬೋದು. ತಾವು ಗಮನಿಸ್ಬೋದು ನೋಡಿ, ಫೋಟೋ ಮೇಲೆ ಏನಿದೆ ಇದು ಬಹಳಷ್ಟು ಜನ ಆಶ್ಚರ್ಯ ಕೂಡ ಆಗ್ಬೋದು. ಮಹೇಶ್, ತಾವು ಹೇಳ್ತಾ ಇದ್ರೆ ನೋಡಿ ಈ ತರ ಇದೆ, ಫೋಟೋ ಮೇಲೆ ಹೇಗಿದೆಯೋ ಇದು ಇದ್ರ ಮೇಲೆ ಹಾಗೆ ಇದೆ ಸರ್ ಇದು ಅಂತೇಳಿ ತಾವು ತೋರಿಸಿ ಸ್ವಲ್ಪ ರೈತರಿಗೆ ಅದನ್ನೆಲ್ಲ ತೆಗೆದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಯಾವ ಥರ ಕೆಲಸ ಮಾಡಿದೆ ಏನು.
ಸರ್. ಹೌದು ಸರ್. ಹೌದು ಸರ್.
ಹೇಳಿ ಹೇಳಿ ಹಂಗೆ ಹೇಳಿ ನೋಡಿ ಆ ಎಲ್ಲ ಸೈಡಿಗೆ ಸರಿಸಿ ನೋಡಿ, ಇದು ಎಷ್ಟು ನೀಟಾಗಿ ನಿಮಗೆ ಕಾಣಿಸ್ಕೊಡ್ ಕಾಣಿಸ್ಕೊತಾ ಇದೆ.
ಸರ್. ಸರ್ ನೋಡ್ರಿ.
ಇದು ಈ ಒಂದು ಸಾವಯವ ಮೂಲದ ಇದೇನು ನಾವು ಇವತ್ತು ವ್ಯಾಮ್ ಅಂತ ಕರಿತೀವಿ, ಮೈಕೋರಾಜ್ ಅಂತ ಕರಿತೀವಿ. ಇದರ ಉದ್ದೇಶ ಇಷ್ಟೇ, ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಹೀರಬೇಕಾದ್ರೆ ಸಾಕಷ್ಟು ರಸಗೊಬ್ಬರಗಳು ಹಾಕಿದ್ದಾರೆ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದಾರೆ, ಎಲ್ಲಾ ಪೋಷಕಾಂಶಗಳು ಸ್ಟಾಕ್ ಇದ್ದಾವೆ. ಅದನ್ನ ತಿನ್ನೋದಕ್ಕೆ ಬೇರುಗಳು ಬೇಕು. ನೋಡಿ ಹೊಸ ಬೇರು ನೋಡಿ, ವೈಟ್ ರೂಟ್ ಹೇರ್ಸ್ ಎಷ್ಟು ನೀಟಾಗಿ ಬಂದಿದೆ. ಆ ಆ ವ್ಯಾಮ್ ಬಾಟ್ಲ್ ನೋಡಿ, ಬಾಟ್ಲ್ ಪಕ್ಕದಲ್ಲಿ ಇಟ್ಟೆ ನೀವು ಗಮನಿಸಿ ನೋಡಿ ಎಷ್ಟು ಚೆನ್ನಾಗಿದೆ ಆ ಬೇರು ನೋಡಿ ಅಲ್ಲಿ ಬಂದಿದೆ. ಇದು ಈ ಒಂದು ವೈಶಿಷ್ಟ್ಯ ಏನು ಅಂತಂದ್ರೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತಂದ್ರೆ, ಇದು ಕೂಡ ಒಂದು ಶಿಲೀಂಧ್ರ ಇದು ಆಕ್ಚುಲಿ. ಆ ಒಂದು ಶಿಲೀಂಧ್ರ ಅದನ್ನ ಬೇರುಗಳನ್ನ ಬೆಳವಣಿಗೆ ಮಾಡಿ ಅದರ ಪೋಷಕಾಂಶಗಳನ್ನು ಹೀರ್ಕೊಳ್ಳೋ ಥರ ಮಾಡುತ್ತೆ. ಮಹೇಶ್, ನೀವು ನೀವೇನಾದ್ರೂ ಹೇಳೋದಿದ್ರೆ ರೈತ ಬಾಂಧವರಿಗೆ ಹೇಳಿ ಇದ್ರ ಬಗ್ಗೆ.
ಸರ್ ಸರ್ ನಾವು ರೈತರಿಗೆ ಏನು ಹೇಳ್ತೀನಿ ಅಂದರೆ, ಈ ಪ್ರತಿ ರೈತರು ನಾಟಿ ಆಗಿದ್ದು ಒಂದು ವಾರ ಆದಮೇಲೆ ಸಾಯಿಲ್ ಕೇರ್ ಒನ್ ಅಥವಾ ಟ್ರೈಕೋಡರ್ಮಾ ಸೂಡೋಮೋನಾಸ್ ಆಗಿರ್ಬೋದು ಡ್ರಿಪ್ಪಲ್ಲಿ ಬಿಟ್ಕೊಬೇಕು. ನೆಕ್ಸ್ಟ್ ಸೆಕೆಂಡ್ ವೀಕಲ್ಲಿ ಲಿಕ್ ಕನ್ಸೋರ್ಷಿಯಾ ಬರುತ್ತೆ, ಸಾಯಿಲ್ ಕೇರ್ ಟು ಕನ್ಸ್ ಹಾಂ ಲಿಕ್ವಿಡ್ ಕನ್ಸೋರ್ಷಿಯಾ ಸರ್.
ಕನ್ಸಾರ್ಜ್ ಟೂ.
ನೋಡ್ರಿ, ಇದು ಇದು ಬಿಟ್ಕೊಬೋದು. ಇದೇನಂದ್ರೆ ಇದು ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿರ್ಬೋದು, ಪೊಟ್ಯಾಷಿಯಂ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿರ್ಬೋದು. ನೀವೇನು ರಾಸಾಯನಿಕ ಗೊಬ್ಬರ ಹಾಕಿರ್ತಾರಲ್ಲ ರೈತರು, ಅದನ್ನೆಲ್ಲ ಇದು ಬ್ಯಾಕ್ಟೀರಿಯಾ ಕರಗಿಸಿ ಗಿಡಕ್ಕೆ ಕೊಡುತ್ತೆ ಸರ್. ಮತ್ತೆ ಇದು.
ಮೈಕ್ರೋರೈಸಾ ಇದು ವೈಟ್ ಹೇರ್ಸ್ ಅಂತಾರೆ, ವೈಟ್ ರೂಟ್ಸ್ ಅಂತಾರೆ. ಈ ವೈಟ್ ಹೇರ್ಸ್ ಎಷ್ಟು ದೂರ ಹೋಗುತ್ತೋ ಅಷ್ಟು ಭೂಮಿಯಲ್ಲಿರೋ ನಾವು ಹಾಕಿ ಹಾಕಿರೋ ಗೊಬ್ಬರ ಅದೆಲ್ಲ ಗಿಡಕ್ಕೆ ಎತ್ಕೊಡುತ್ತೆ ಸರ್ ಇದು. ಮತ್ತೆ ಸೀವಿಡ್ ಎಕ್ಸ್ಟ್ರಾಕ್ಟು ಇದು. ಮತ್ತೆ ಇದು ಮೈಕ್ರೋರೈಸಾ ಬಂದು ನಾನು ಇಪ್ಪತ್ನಾಲ್ಕು ದಿವಸ ಬಿಟ್ಕೊಂಡಿದ್ದೀನಿ ಸರ್.
ಇಪ್ಪತ್ನಾಲ್ಕು.
ಹಾಂ, ಎಕರೆಗೆ ಒಂದು ಲೀಟ್ರ್ ಸೀವಿಡ್ ಎಕ್ಸ್ಟ್ರಾಕ್ಟು ಮತ್ತು ಮೈಕ್ರೋರೈಸಾ ಒಂದು ಲೀಟ್ರ್ ಬಿಟ್ಟಿದ್ದೆ. ನಾನ್ ನೋಡ್ಬೋದು ಸರ್ ನೀವೇ, ರಿಸಲ್ಟ್ ಚೆನ್ನಾಗಿದೆ.
ಸೊ ಇಲ್ಲಿ ತನಕ ನಿಮಗೆ ಸಮಾಧಾನ ಆಗಿದೆ?
ಸರ್, ಸಮಾಧಾನ ಆಗಿದೆ.
ನೋಡೋದೇನು, ಇಲ್ಲೇ ಕಾಣಿಸ್ಕೊಂತ ಇದೆ.
ಹೌದು ಸರ್.
ಬೇರುಗಳು ಸುಮಾರು ದೂರ ಬಂದಿದೆ.
ಹೌದು.
ಬೆಳೆಗೆ ಪೋಷಕಾಂಶಗಳನ್ನ ಅದೆಲ್ಲೇ ಇದ್ರೂ ಹೀರ್ಕೊಂಡು ಗಿಡಕ್ಕೆ ಸಪ್ಲೈ ಮಾಡ್ತಾ ಗಿಡಗಳು ಆರೋಗ್ಯವಾಗಿದ್ದಾವೆ.
ಹೌದು ಸರ್, ಹೆಲ್ತಿ ಆಗಿದೆ.
ಒಂದು ಮೂವತ್ತೆಂಟು ದಿವಸದ ಬೆಳೆ ಅಂತೇಳಿ ಯಾರೂ ಕೂಡ ಊಹೆ ಮಾಡೋಕ್ಕಾಗೋದಿಲ್ಲ. ಚೆನ್ನಾಗಿದೆ, ಒಳ್ಳೆ ಬೆಳೆ ಬರ್ತಾ ಇದೆ. ಸೊ ಇನ್ನೂ ಚೆನ್ನಾಗಿ ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. Thank you Mahesh.